ನಮಸ್ಕಾರ ಎಲ್ಲರಿಗೂ. ನಾವು ಈ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಎದುರಿಸುತ್ತೇವೆ. ಕೆಲವೊಮ್ಮೆ ಎದ್ದು ನಿಲ್ಲಲು ಕಷ್ಟವಾಗುತ್ತದೆ. ಸೋಲಿನ ಭಯ ನಮ್ಮನ್ನು ಹಿಡಿಯುತ್ತದೆ. ಆದರೆ ಒಮ್ಮೆ ಮನಸ್ಸಿನಲ್ಲಿ ನಂಬಿಕೆ ಮೂಡಿದರೆ ಈ ಜಗತ್ತಲ್ಲಿ ನಮ್ಮನ್ನು ಹಿಮ್ಮೆಟ್ಟಿಸಲು ಯಾರಿಗೂ ಸಾಧ್ಯವಿಲ್ಲ. ಕನಸುಗಳನ್ನು ಮೊದಲು ನಂಬಿ. ನಾವು ನಮ್ಮ ಕನಸುಗಳನ್ನು ಸಾಕಾರಗೊಳಿಸಲು ಮೊದಲು ಅವುಗಳನ್ನೇ ನಂಬಬೇಕು. ನೀವು ಏನಾದರೂ ದೊಡ್ಡದಾಗಿ ಸಾಧಿಸಬೇಕೆಂದರೆ ಮೊದಲಿಗೆ ನಿಮ್ಮ ಹೃದಯದಲ್ಲಿ ಒಂದು ಭರವಸೆ ಇರಬೇಕು. ನಾನು ಇದನ್ನು ಮಾಡಬಹುದು. ನಂಬಿಕೆ ಇಲ್ಲದಿದ್ದರೆ ನಾವು ತಲುಪಲು ಬಯಸುವ ಗುರಿ ಇನ್ನೂ ದೂರವಾಗುತ್ತದೆ. ಆದ್ದರಿಂದ ಯಾವತ್ತೂ ನಂಬಿಕೆ ಕಳೆದುಕೊಳ್ಳಬೇಡಿ. ಸೋಲನ್ನು ಸ್ವೀಕರಿಸಿ, ಆದರೆ ಅದರಲ್ಲೇ ಉಳಿಯಬೇಡಿ. ಯಶಸ್ಸಿನ ಮಾರ್ಗದಲ್ಲಿ ಸೋಲು ಒಂದು ಅವಿಭಾಜ್ಯ ಅಂಗ. ವಿಶ್ವದ ಪ್ರತಿಯೊಬ್ಬ ಮಹಾನ್ ವ್ಯಕ್ತಿಯೂ ಒಂದು ಕಾಲದಲ್ಲಿ ಸೋಲಿನ ರುಚಿ ನೋಡಿದ್ದಾರೆ. ಆದರೆ ಅವರು ಅಲ್ಲಿ ನಿಲ್ಲಲಿಲ್ಲ. ಸೋಲು ಎಂದರೆ ನಿಮ್ಮ ಶಕ್ತಿಯನ್ನು ಪರೀಕ್ಷಿಸುವ ಒಂದು ಅವಕಾಶ. ತಪ್ಪು ಮಾಡಿದರೆ ಅದನ್ನು ಕಲಿಕೆ ಎಂದು ಪರಿಗಣಿಸಿ. ಒಂದು ಬಾರಿ ಬಿದ್ದರೂ ಪುನಃ ಎದ್ದು ನಿಲ್ಲಿ. ಜೀವನ ನಿಮ್ಮನ್ನು ಎಷ್ಟು ಬಾರಿ ಕೆಳಗಿಳಿಸಿದರೂ ನೀವು ಎಷ್ಟು ಬಾರಿ ಹಿಂತಿರುಗಿ ಹೋರಾಡುತ್ತೀರಿ ಎಂಬುದೇ ಮುಖ್ಯ. ಕಠಿಣ ಪರಿಶ್ರಮ ಮತ್ತು ನಿಯಮಿತ ಪ್ರಯತ್ನವೇ ಯಶಸ್ಸಿನ ಚಾವಿ. ಯಾವುದೇ ಸಾಧನೆ ಉಚಿತವಾಗಿ ಸಿಗುವುದಿಲ್ಲ. ಯಶಸ್ಸು ಬೇಕಾದರೆ ನೀವು ಪ್ರತಿದಿನವೂ ಅದಕ್ಕಾಗಿ ಶ್ರಮಿಸಬೇಕು. ನಮ್ಮ ಸಮಯವನ್ನು ಶಿಸ್ತಿನಿಂದ ಬಳಕೆ ಮಾಡಬೇಕು. ಪ್ರತಿದಿನ ಹೊಸದನ್ನು ಕಲಿಯಿರಿ. ನಿಮ್ಮ ಗುರಿಯ ಕಡೆ ನಿರಂತರ ಪ್ರಯತ್ನ ಮಾಡಿ. ಧೈರ್ಯದಿಂದ, ತಾಳ್ಮೆಯಿಂದ ಸಾಗಿದರೆ ನಿಮ್ಮ ಪ್ರಯತ್ನಕ್ಕೆ ನಿಖರವಾದ ಫಲ ಸಿಗುತ್ತದೆ. ಇತರರ ಹೇಳಿಕೆಗಳಿಗೆ ಹೆದರಬೇಡಿ. ನೀವು ಏನನ್ನಾದರೂ ಹೊಸದಾಗಿ ಪ್ರಾರಂಭಿಸಿದರೆ ಹಲವರು ನಿಮ್ಮನ್ನು ತಿರಸ್ಕರಿಸಬಹುದು, ತಮಾಷೆ ಮಾಡಬಹುದು. ಆದರೆ ನೀವು ಅವುಗಳನ್ನು ಗಮನಿಸಬೇಡಿ. ಯಾರಾದರೂ ನಿಮ್ಮ ಬಗ್ಗೆ ಏನು ಹೇಳಿದರೂ ನಿಮ್ಮ ಸಾಧನೆ ಅವರ ಮಾತಿಗೆ ಉತ್ತರ ಹೇಳಬೇಕು. ನಿಮಗೆ ನಂಬಿಕೆ ಇದ್ದರೆ ನೀವು ನಿಶ್ಚಿತವಾಗಿಯೂ ಮುಂದಕ್ಕೆ ಹೋಗಬಹುದು. ನಿಮ್ಮ ಕನಸುಗಳಿಗೆ ನೀವೇ ಹೊಣೆ, ಇತರರ ಮಾತುಗಳಿಗಲ್ಲ. ಗುರಿಗಳನ್ನು ಸ್ಪಷ್ಟವಾಗಿ ಹೊಂದಿರಿ. ನಾವು ಏನನ್ನು ಸಾಧಿಸಬೇಕು ಎಂಬುದು ಸ್ಪಷ್ಟವಾಗದಿದ್ದರೆ ಆ ದಿಕ್ಕಿನಲ್ಲಿ ನಮ್ಮನ್ನು ಸುಲಭವಾಗಿ ಕೊಂಡೊಯ್ಯಬಹುದು. ನಮ್ಮ ಜೀವನದ ಗುರಿ ಯಾವುದು? ಏನನ್ನು ಸಾಧಿಸಬೇಕೆಂದು ಬಯಸುತ್ತೇವೆ? ಈ ಪ್ರಶ್ನೆಗಳಿಗೆ ಉತ್ತರ ದೊರಕಿದರೆ ಆ ಮಾರ್ಗದಲ್ಲಿ ಮುಂದೆ ಸಾಗಲು ಪಥವಿಡಬಹುದು. ನೀವು ಗುರಿಯನ್ನು ಹೊಂದಿದಾಗ ಅಡಚಣೆಗಳು ಬಂದರೂ ಅದನ್ನು ಸೋಲಿಸಿ ಮುಂದುವರಿಯಲು ಪ್ರೇರಣೆ ಸಿಗುತ್ತದೆ. ಪಾಸಿಟಿವ್ ಮೈಂಡ್ಸೆಟ್ ತುಂಬಾ ಮುಖ್ಯ. ಸ್ನೇಹಿತರೆ, ಜೀವನ ಯಾವಾಗಲೂ ಸರಳವಾಗಿರುವುದಿಲ್ಲ. ನಾವು ಅವಶ್ಯಕತೆಗಳಿಗಿಂತಲೂ ಹೆಚ್ಚು ಅಪೇಕ್ಷೆಗಳನ್ನು ಇಟ್ಟುಕೊಂಡರೆ ನಿರಾಶೆಗೊಳಗಾಗಬಹುದು. ಆದ್ದರಿಂದ ಪ್ರತಿದಿನ ಧನ್ಯತೆ ತೋರಿಸುವ ಅಭ್ಯಾಸ ಬೆಳೆಸಿಕೊಳ್ಳಿ. ನಿಮ್ಮ ಹತ್ತಿರ ಇರುವ ಒಳ್ಳೆಯ ವಿಷಯಗಳ ಬಗ್ಗೆ ಯೋಚಿಸಿ. ಪಾಸಿಟಿವ್ ಮನೋಭಾವವನ್ನು ಹೊಂದಿದರೆ ಜೀವನದ ಯಾವುದೇ ತೊಡಕುಗಳನ್ನು ಸುಲಭವಾಗಿ ದಾಟಬಹುದು. ತ್ಯಾಗ ಮತ್ತು ನಿರ್ಧಾರಶೀಲತೆ. ಯಶಸ್ಸು ಸಾಧಿಸಲು ಕೆಲವೊಂದು ತ್ಯಾಗ ಮಾಡಬೇಕಾಗುತ್ತದೆ. ನಿಮಗೆ ಆಕರ್ಷಕವಾದ ಆದರೆ ಸಮಯವನ್ನು ವ್ಯರ್ಥ ಮಾಡುವ ಚಟುವಟಿಕೆಗಳನ್ನು ತೊರೆದು ಗುರಿಯತ್ತ ಗಮನ ಹರಿಸಿ. ಜೀವನದಲ್ಲಿ ಕೆಲವು ಸೌಲಭ್ಯಗಳನ್ನು ತ್ಯಜಿಸಿ ಯಶಸ್ಸಿನ ಹಾದಿಯಲ್ಲಿ ಪ್ರಯಾಣ ಬೆಳೆಸಿ.
ನಿಮ್ಮ ಕನಸುಗಳನ್ನು ತಲುಪಲು ನೀವು ತ್ಯಾಗ ಮಾಡಲು ಸಿದ್ಧರಾಗಿದ್ದರೆ ಯಾವುದೇ ಅಡಚಣೆ ನಿಮ್ಮನ್ನು ತಡೆಯಲು ಸಾಧ್ಯವಿಲ್ಲ. ಧೈರ್ಯದಿಂದ ನೀವು ಮುನ್ನಡೆಸಬಹುದು. ನೋವಿಲ್ಲದೆ ಸಾಧನೆ ಸಾಧ್ಯವಿಲ್ಲ. ಕೆಲವು ಸಮಯಗಳಲ್ಲಿ ನಾವು ಒತ್ತಡಕ್ಕೆ ಒಳಗಾಗಬಹುದು. ನಮ್ಮ ಪ್ರಯತ್ನ ಫಲ ನೀಡುವುದಿಲ್ಲ ಎಂದು ಅನಿಸಬಹುದು. ಆದರೆ ಅದನ್ನು ಅನುಭವಿಸಲು ಹೆದರಬೇಡಿ. ನೀವು ಧೈರ್ಯದಿಂದ ಮುಂದುವರೆದರೆ ಯಶಸ್ಸು ನಿಮ್ಮ ಹಾದಿಯಲ್ಲಿ ಖಚಿತವಾಗಿ ಬರುತ್ತದೆ. ಸ್ನೇಹಿತರೆ, ಈ ಜಗತ್ತಿನಲ್ಲಿ ನಿಮ್ಮನ್ನು ನೀವು ಮಾತ್ರ ಕಟ್ಟಿಕೊಳ್ಳಬಹುದು. ನೀವು ನಿಮ್ಮ ಮೇಲೆ ವಿಶ್ವಾಸವಿಟ್ಟರೆ ಯಾರೂ ನಿಮ್ಮನ್ನು ತಡೆಯಲಾಗದು. ಈ ದಿನದಿಂದಲೇ ಹೊಸ ಪ್ರಾರಂಭ ಮಾಡಿ. ನಿಮ್ಮ ಗುರಿಯನ್ನು ಸ್ಪಷ್ಟಗೊಳಿಸಿ, ಧೈರ್ಯದಿಂದ ಎದುರಿಸಿ, ಶ್ರಮಿಸಿ, ಯಶಸ್ಸು ನಿಮ್ಮದಾಗುತ್ತದೆ. ನೀವು ಬಲಶಾಲಿ, ನೀವು ಯೋಗ್ಯರು, ನೀವು ಸಾಧ್ಯವಿಲ್ಲದ ಯಾವುದೂ ಇಲ್ಲ. ಧನ್ಯವಾದಗಳು.